ಸಿ ಎಂ ಬದಲಾವಣೆಯಿಂದ ನಾವು ಮಾಧ್ಯಮದ ಮೂಲಕ ತಿಳಿದಿದ್ದೇವೆ. ನಾನು ಮೂರ್ನಾಲ್ಕು ಸಲ ಅವ್ರು ಭೇಟಿಯಾದಾಗ ಅವರು ಏನು ಅಂದಿಲ್ಲ, ಇವರು ಏನು ಅಂದಿಲ್ಲ. ಸಿ ಎಲ್ ಪಿ ಕಾರ್ಯದರ್ಶಿಯಾಗಿ ನಾನು ಸಭೆ ಏನಾದರೂ ಕರಿಬೇಕಂತ ಕೇಳಿದ್ರೆ ಯಾವುದೇ ಒಂದು ಉತ್ತರ ಇಲ್ಲ ಅಲ್ಲಿ. ಇವತ್ತು ಈ ಬದಲಾವಣೆ ಸಂಬಂಧ ಏನಪ್ಪ ಅಂದ್ರೆ ಇರುವ ನಾಯಕರು ಕೂಡ ಸ್ಪಷ್ಟವಾದ ಸಂದೇಶವನ್ನು ಜನರಿಗೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯಿಂದ ಗೊಂದಲ ಇಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ನಾನು ಕೇಳ್ತೀನಿ, ಶಿವಕುಮಾರ್ ಅವರು ಕೇಳ್ತಾರೆ ಅಂತ ಹೇಳಿದ್ದಾರೆ. ಶಿವಕುಮಾರ್ ಕೂಡ ಹೇಳಿದ್ದಾರೆ, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಇಬ್ಬರು ಬದ್ಧರಾಗಿದ್ದೀವಿ. ನಮ್ಮ ನಾಯಕರು ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾವು ಸರ್ಕಾರ ನಡೆಸ್ಕೊಂಡು ಬಂದಿದ್ದೀವಿ, ಪಾರ್ಟಿಗೆ ಬಹಳ ಅವಶ್ಯಕವಾಗಿ ಬೇಕಾಗಿರ್ತೈತಿ ಅವರು ಹೇಳಿದ್ದಾರೆ. ಇಂಥ ಇದರಲ್ಲಿ ಯಾವುದೇ ಗೊಂದಲ ಸೃಷ್ಟಿ ಮಾಡೋದರ ಅವಶ್ಯಕತೆ ಇಲ್ಲ. ಯಾವತ್ತೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ತತ್ವ ಏನಿದೆ ಅಂದರೆ, ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಂಡ್ರೆ ಆ ನಿರ್ಣಯಕ್ಕೆ ನಾವೆಲ್ಲ ಶಾಸಕರು ಬದ್ಧರಿರ್ತೀವಿ, ನಾಯಕರು ಕೂಡ ಬದ್ಧರಾಗಿರ್ತಾರೆ. ಇದಕ್ಕೇನು ಗೊಂದಲದ ಮಾತೇ ಇಲ್ಲ. ಅದು ಏನೇ ಇದ್ರೂ ಕೂಡ ಹೈಕಮಾಂಡ್ ನಿರ್ಣಯಕ್ಕೆ ಅಂತ ಏನು ತೆಗೆದುಕೊಳ್ತಾರೆ ಅದರ ಪರ ಇರ್ತೀವಿ.
ಎಲ್ಲ
ಹೈಕಮಾಂಡ್ ಹೈಕಮಾಂಡ್ ನಿರ್ಣಯನೇ ಫೈನಲ್ ಆಗ್ತದೆ ಅಂತಂದ ಬಳಕ ಮತ್ತೆ ಇವರು ವಾಪಸ್ ಇವರಿಗೆ ಹೇಳಿದಾರೆ, ನಿಮ್ಮ ನೀವು ಮಾತಾಡ್ಕೊಂಡು ಬಗೆಹರಿಸ್ಕೊಡ್ರಿ.
ಅವ್ರು ಏನು ಹೇಳಿದ್ದಾರೆ, ನೀವಿಬ್ಬರು ಕೂಡಿ ಎರಡೂವರೆ ವರ್ಷ ಜೋಡೆತ್ತಿನಂತೆ ಬಂಡೆಯಂತೆ ಏನಪ್ಪ ಅಂದ್ರೆ ಕೆಲಸ ಮಾಡ್ಕೊಂಡಿದ್ದೀರಿ, ನೀವಿಬ್ರು ಮೊದಲು ಏನಪ್ಪ ಅಂದ್ರೆ ಮಾತಾಡ್ಕೊಂಡು ಬರ್ರಿ, ನೀವು ಏನಾಗಿದ್ರಿ ಏನೇ ಇದ್ರು ನಮ್ಮ ಮಾತನ್ನು ಬರ್ರಿ ಅಂತ ಹೇಳಿ ಅವ್ರ ಮನೆಗೆ ನಾಷ್ಟ ಕರೆದಿದ್ದಾರೆ, ಹೋಗಿದ್ದಾರೆ ಶಿವಕುಮಾರ್ ಇವತ್ತು ನಾಷ್ಟ ಮಾಡಿ ಡೆಲ್ಲಿ ಕರೆದ್ರೆ ಡೆಲ್ಲಿ ಕೂಡ ಹೋಗ್ತಾರೆ. ಅಲ್ಲಿ ಹೈಕಮಾಂಡ್ ಏನು ಹೇಳ್ತಾರೆ ಬಂದು ಹೇಳ್ತಾರೆ ಸಂದೇಶ.
ವಿರೋಧ ಪಕ್ಷದವ್ರು ಬರೀ ಕಾಲ ಹಗರಣ ಮಾಡ್ತಾರೆ.
ವಿರೋಧ ಪಕ್ಷದವ್ರು ಸುಮ್ ಸುಮ್ಮನೆ ಮಾತಾಡ್ಲಿಕ್ಕೆ ಅವ್ರ ಬಾಯಿ ಅದ, ಅವ್ರ ಬಲ್ಲೇ ಇಂಥವೆಲ್ಲ ಗೊಂದಲ ಯಾವತ್ತು. ಅವ್ರಿಗೆ ಕಡೆದು ಕುದುರೆ ವ್ಯಾಪಾರ ಮಾಡಿ ಮಿನಿಸ್ಟ್ರಿಗೆ ಎಳ್ಕೊಂಡು ಎಮ್ ಎಲ್ ಎಗಳು ಎಳ್ಕೊಂಡು ಸರ್ಕಾರ ರಚನೆ ಎಂದಾದರೂ ಬಹುಮತದಿಂದ ರಚನೆ ಮಾಡಿರ್ತಕ್ಕಂಥದ್ದು ಉದಾಹರಣೆ ಇಲ್ಲ ಅವ್ರ ಬಳಿ. ಮಾತಾಡ್ತಾ ಇರ್ತಾರೆ, ಅವ್ರದ್ದೇನು ತಪ್ಪು.
ಈಗ ದಕ್ಷಿಣ ದಕ್ಷಿಣ ಮತಕ್ಷೇತ್ರದಿಂದ ತಾವು ಸ್ಪರ್ಧೆ ಮಾಡಿ ಗೆದ್ದಿದ್ದೀರಿ, ಹಲವಾರು ಚುನಾವಣೆಗಳು ಎದುರಿಸಿ ಬಂದಿದ್ದೀರಿ, ಕಾಂಗ್ರೆಸ್ ನಿಷ್ಠಾವಂತ ಆಗಿದ್ದೀರಿ. ನಿಮಗೆ ಯಾವುದಾದ್ರೂ ಒಂದು ಮಿನಿಸ್ಟರ್ ಸೀಟ್ ಈ ರೀಸಫಲಲ್ಲಿ ಸಿಗೋ ಚಾನ್ಸ್ ಇದೆಯಾ?
ಅದು ಹೈಕಮಾಂಡ್ ನಿರ್ಣಯ ಆದ್ಮೇಲೆ ರೀಶಫಲ್ ಏನಾದರೂ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರಯತ್ನ ಗೊತ್ತಾಗ್ತದೆ, ನೋಡೋಣ ಹೇಳ್ತೀನಿ.
ಮಾಡಿದ್ರೆ ತಾವು ನಿಭಾಯಿಸ್ತೀರ?
ಹಾಂ, ಹಂಡ್ರೆಡ್ ಪರ್ಸೆಂಟ್. ನಾನು ಐವತ್ತು ವರ್ಷ ರಾಜಕೀಯ ಮಾಡೀನಿ, ಮಂಡಲ ಪಂಚಾಯತ್, ಜಿಲ್ಲಾ panchayat, taluk panchayat, M L C, M L A ಆಗೀನಿ.
ಈಗ ಡಿ ಕೆ ಡಿ
ಬೇಕಾದ್ ಕೊಟ್ಟರು ನಿಂತೀನಿ.
ಮಿನಿಸ್ಟ್ರಲ್ಲಿ ಯಾವುದಂತ ಹೆಂಗೆ?
ಯಾವುದೇನು ಹೈಕಮಾಂಡ್ ಏನು ನಿರ್ಣಯ ಮಾಡ್ತಾರೆ ಅದಕ್ಕೆ ಬಂದು ಈಟೆ ಕೊಡಪ್ಪ ಅಂದ್ರೆ ಈಟೆ ಕುಂದಿರ್ತೀನಿ, ಮಿನಿಸ್ಟರ್ ಕೊಡಪ್ಪ ಮಿನಿಸ್ಟರ್ ಆಗ್ತೀನಿ.
ಸರ್, ಮೊನ್ನೆ ತಾನೇ ಕೇಳಿ ಬಂದಿತ್ತು, ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದು ಆಫರ್ ಕೊಟ್ಟಿದ್ದಾರೆ ಅಂತೇಳಿ. ಒಂದ್ ವೇಳೆ ಸಿ ಎಂ ನನಗೆ ಮಾಡಿದ್ರೆ ನಿಮ್ಮ ಪುತ್ರಗೆ ಡಿ ಸಿ ಎಂ ಸ್ಥಾನ ನಾವು ಮಾಡ್ತೀವಿ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ರು. ಅದು ಕೇಳಿ ಬಂದಿತ್ತು, ಮಾಧ್ಯಮದಲ್ಲಿ ಬಂದಿತ್ತು
ಎಲ್ಲಿನೂ ಕೂಡ ಹೇಳಿಕೆ ನಾವು ಕೇಳಿಲ್ಲ, ಇವೆಲ್ಲ ಮಾಧ್ಯಮದ ಹೇಳಿಕೆಗಳು. ಅದ್ರ ಬಗ್ಗೆ ನಾನು ಹೆಂಗೆ ಪ್ರತಿಕ್ರಿಯೆ ಮಾಡಲಿ? ನಮ್ಮ ನಾನು ಹತ್ತಿರದಿಂದ ನಾಯಕರ ಜೊತೆಗಿರ್ತೀನಿ, ಯಾರೂ ಏನೂ ಈ ನಮ್ಮನೆ ಮಾತಾಡಿಲ್ಲ, ಪ್ರಶ್ನೆನೇ ಬರಂಗಿಲ್ಲ.
ಸರ್. ಕೇಂದ್ರ ಬಸ್ ನಿಲ್ದಾಣದ ಬಹಳಷ್ಟು ಅದು ರಸ್ತೆ ಹಾಳಾಗಿದೆ ಸರ್. ಅದ್ರ ಬಗ್ಗೆ ತಾವು ಸುಮಾರು ಬಾರಿ ಚರ್ಚೆ ಕೂಡ ಮಾಡಿದ್ರಿ.
ಟೆಂಡರ್ ಆಗಿದೆ ಅಂತ ಹೇಳಿದ್ನಲ್ಲ, ಹೀಗೆ ಟೆಂಡರ್ ಆಗಿದೆ, ಭಾಳ ಶೀಘ್ರದಲ್ಲಿ ನೆಕ್ಸ್ಟ್ ಮಂತ್ ಏನಪ್ಪ ಕೆಲಸ ಪ್ರಾರಂಭ ಮಾಡ್ತೀವಿ. ಅದು
ಸಂಚಾರಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಸರ್. ಅಂದ್ರೆ ಮಹಾನಗರ ಪಾಲಿಕೆ ಸಿಬ್ಬಂದಿ
ಸಂಚಾರಕ್ಕೆ ತೊಂದರೆ ಆದಂತೆ ಒಳಗಡೆ ಒಂದು ಕೋಟಿ ರೂಪಾಯಿ ಕೊಟ್ಟು ರಸ್ತೆ ಮಾಡಿಸ್ತಾ ಇದ್ದೀವಿ ಜಿ ಡಿ ಎದಲ್ಲಿ.
ಹಾ.
ಅಲ್ಲಿಂದ ಬಸ್ ಬಿಟ್ಟು ಆ ಕಡೆಯಿಂದ ಹೋಗುವಂತೆ ಮಾಡ್ತೀವಿ. ನಾಲ್ಕು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಆಗ್ಬೇಕಂತೇಳಿ ನನ್ನ ಹೋರಾಟ ಮೊದಲಿಂದ ಬಂದಿಂದ ಈಗ ಒಂದು ಹಂತಕ್ಕೆ ಬರ್ತಾ ಇದೆ. ಆ ನಾಲ್ಕು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಮಾಡಿದಾಗ ಹೊರಗಡೆ ಬಸ್ ಹೋಗ್ತವೆ, ಇಲ್ಲಿ ತೊಂದರೆ ತಪ್ತದೆ, ಅಲ್ಲಿವರೆಗೂ ತಪ್ಪೋದಿಲ್ಲ. ಇದು ಇವತ್ತಿಂದ ಏನೇನಿಲ್ಲ, ದಿಢೀರ್ನೆ ಬಗೆಹರಿಸ್ತಕ್ಕಂಥ ಸಮಸ್ಯೆ ಅಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೈ ಮೇಲೆ ಬಗೆಹರಿಸ್ತೀನಿ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ.